Hi friends, welcome to my YouTube channel. ನಾನೀಗ ಈಸಿಯಾಗಿ ಮತ್ತು tasty ಯಾಗಿ ಹೇಗೆ ರಸಂನ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ಬೇಳೆನ ನಾನು ಕೂಗ್ಸಿಟ್ಕೊಂಡಿದ್ದೀನಿ. ಬೇಳೆ ಜೊತೆಗೆ ಒಂದು ನಾಲ್ಕೈದು ಬ್ಯಾಡಗಿ ಮೆಣಸಿನ್ಕಾಯಿನೂ ಸಹ ಕೂಗ್ಸಿಟ್ಕೊಂಡಿದ್ದೀನಿ. ಒಂದು three to whistles three to four whistles ಕೂಗಿಸ್ಕೊಳ್ಳಿ. ಈಗ ಮಿಕ್ಸಿ ಜಾರ್ಗೆ ಹಾಕೋದಕ್ಕೆ ಮೆಣಸು, ಜೀರಿಗೆ, ಬೆಳ್ಳುಳ್ಳಿ ಮತ್ತು ಕರಿಬೇವು ಸೊಪ್ಪು ಮತ್ತು ನಾವು ಮೊದಲೇ ಕೂಗ್ಸಿಟ್ಕೊಂಡಿರೋಂತಹ ಇದು ಬ್ಯಾಡಗಿ ಮೆಣಸಿನ್ಕಾಯಿ, ಇದಿಷ್ಟನ್ನು ಹಾಕಿ ಪೇಸ್ಟ್ ಮಾಡ್ಕೋಬೇಕು. ನಾವು ಖಾರಕ್ಕೆ ಇಲ್ಲಿ ಬೇರೆ ಹಸಿಮೆಣ್ಸಿನ್ಕಾಯಿ ಏನು ಹಾಕ್ದೇ ಇರೋ ಕಾರಣ ಮೆಣಸನ್ನು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ ನಾನು. ನಿಮಗೆ ಬೇಕಾದರೆ ಖಾರ ಜಾಸ್ತಿ ತೊಗೊಳ್ಳಿ, ಅಥವಾ ನಿಮಗೆಷ್ಟು ಖಾರ ಬೇಕೋ ಅಷ್ಟು ಮಾತ್ರ ತೊಗೊಳ್ಳಿ. ನೋಡಿ, ಈ ರೀತಿ ಇದು ಎಲ್ಲವನ್ನು ಹಾಕಿ ಮಿಕ್ಸಿ ಜಾರ್ಗೆ ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ನೀವು ಇದಕ್ಕೆ ಯಾವುದೇ ರಸಂ ಪೌಡರ್ ಯೂಸ್ ಮಾಡೋಂಗಿಲ್ಲ ಫ್ರೆಂಡ್ಸ್. ಈಸಿಯಾಗಿ tasty ಯಾಗಿ ಬರುತ್ತೆ ಇದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ. ಮತ್ತು ನೀವು ಸೆಪ್ರೇಟ್ ಮಾಡಿಕೊಂಡು ಇರೋಂತಹ ಬೇಳೆಯನ್ನು ಸಹ ಒಂದು ಪಾತ್ರೆಗೆ ಹಾಕಿ ಬಿಸಿ ಮಾಡ್ಕೊಳ್ಳೋಕೆ ಇಟ್ಕೊಳ್ಳಿ. ನಾವೇನು ರುಬ್ಕೋತೀವಿ ಈ ಪೇಸ್ಟನ್ನು ಒಂದು ಜರಡಿ ಮೂಲಕ ಇದನ್ನು ನಾವು ಸೋಸ್ಕೋಬೇಕಾಗುತ್ತೆ. ಅಂದರೆ ಇದರಲ್ಲಿ ತರಿ ತರಿ ಅಂಶ ಇರೋದ್ರಿಂದ ಅದನ್ನೆಲ್ಲ ನಾವು ಸಪ್ರೇಟ್ ಮಾಡ್ಕೋತಾ ಇದ್ದೀವಿ. ಹಾಗೇನೂ ಹಾಕೋಬೋದು, ಆದರೆ ಲಾಸ್ಟಲ್ಲಿ ಅದರದ್ದೆಲ್ಲ ತರಿ ತರಿ ಉಳ್ಕೊಳ್ಳುತ್ತೆ ಸಾಂಬಾರಲ್ಲಿ. ಸೊ ಇದು ನಾನು ಇದನ್ನು ಮೊದಲೇ ಇದನ್ನು ಶೋಧಿಸ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಜರಡಿಗೆ ಹಾಕ್ಕೊಂಡು ನಿಮ್ಗೆ ಬೇಕಾದಷ್ಟು ನೀರನ್ನ ಹೆಚ್ಚಿಸ್ಕೊಳ್ಳೋಕ್ಕೆ ಅದೇ ಪೇಸ್ಟ್ಗೆ ನೀವು ನೀರನ್ನ ಹಾಕ್ಕೊಂಡು ಸೋಸ್ಕೊಳ್ಳಿ. ನೋಡಿ, ಈಗ ಇಲ್ಲಿ ಬೇಳೆ ಕೂಗಿಟ್ಟಿರೋದು ಬೇಳೆ ಸಹ ಕುದೀತಾ ಇದೆ. ಈಗ ನಾವೇನು ಮಾಡಿಟ್ಕೊಂಡಿದ್ದೀವಿ ಆ ನೀರನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ನಾವು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋದ್ರ ಪರ್ಪಸ್ ಏನಂದರೆ ಅದು ಕಲರ್ ಬರಲಿ ಅನ್ನೋ ಕಾರಣಕ್ಕಷ್ಟೇ. ನೀವು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೊಳ್ಳಿಲ್ಲ ಅಂದರೆ ನಾರ್ಮಲ್ ಕಲರ್, ಬೇಳೆ ಏನು ಕಲರ್ ಇರುತ್ತೆ ಅದೇ ಕಲರ್ ಬರುತ್ತೆ. ನಾವು ಇದು ಹಾಕೊಳ್ಳೋದ್ರಿಂದ ಕಲರ್ ಸಹ ಚೆನ್ನಾಗಿರುತ್ತೆ, ಒಂಥರ ಅಟ್ರಾಕ್ಷನ್ ಆಗಿರುತ್ತೆ. ಸೊ ಅದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊತಿದ್ದೀನಿ. ನೋಡಿ, ಈ ರೀತಿ ಹಾಕ್ಕೊಂಡು ಇದೆಲ್ಲ ಪೇಸ್ಟ್ ಆಗಿರೋ ಕಾರಣ ಜಾಸ್ತಿ ಏನು ಇದು ಕುದಿಬೇಕಾಗಿಲ್ಲ. ಬೇಳೆನೂ ಆಲ್ರೆಡಿ ಕೂಗಿರೋ ಕಾರಣ ನೋಡಿ ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡಿ. ಮತ್ತು ಇದಕ್ಕೆ ಆ್ಯಡ್ ಮಾಡೋದಕ್ಕೆ ಸ್ವಲ್ಪ ಹುಣಸೆಹಣ್ಣು, ಹುಣಸೆಹಣ್ಣು ರಸನ ಈ ರೀತಿ ನೀವು, ನಾನು ಈ ಥರ ತುರಿಯೋ ಮಣೆನ ಇಟ್ಕೊಂಡು ಅದನ್ನು ಸೋಸ್ಕೊತೀನಿ. ಯಾಕಂದರೆ ಅದರದ್ದು ಹುಣಸೆಹಣ್ಣದೆಲ್ಲ ಸಿಪ್ಪೆ ಎಲ್ಲ ಬೀಳಬಾರ್ದು ಅನ್ನೋ ರೀಸನ್ಗೆ. ನೋಡಿ, ಈ ರೀತಿ. ನೆಕ್ಸ್ಟು ಒಗ್ಗರಣೆ ಹಾಕಿ ಸಾಸಿವೆ, ಜೀರಿಗೆ ಮತ್ತು ಕರಿಬೇವು ಸೊಪ್ಪು, ಸ್ವಲ್ಪ ಹಿಂಗನ್ನು ಆ್ಯಡ್ ಮಾಡಿ ನಂತರ ಕೊತ್ತಂಬರಿ ಸೊಪ್ಪನ್ನ ಲಾಸ್ಟಲ್ಲಿ ಹಾಕಿ ರಸಂ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಟ್ರೆ ಆ ಕೊತ್ತಂಬರಿ ಸೊಪ್ಪು ಫ್ಲೇವರ್ ಎಲ್ಲ ರಸಮಲ್ಲಿ ಇಡ್ತಿರುತ್ತೆ. ಸೊ ಈಗ ಅನ್ನದ ಜೊತೆ ನಮ್ಮ ರಸಂ ರೆಡಿ ಇದೆ. ನನ್ನ ರೆಸಿಪಿ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಇನ್ನಷ್ಟು ಇದೇ ರೀತಿ ವೀಡಿಯೋಗಾಗಿ ಕಾಯ್ತಾ ಇರಿ ಫ್ರೆಂಡ್ಸ್. Thank you.